ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ ಸರ್.
ನಮಸ್ಕಾರ ಅಣ್ಣ, ಇದೊಂದು ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ?
ಹೌದಣ್ಣ, ಬೆಳಗ್ಗೆ ಫೋನ್ ಮಾಡಿದಣ್ಣ, ಮತ್ತೆ ಫೋನ್ ಹಾಕ್ಲಿಲ್ಲ, ಈಗ ಬಂದೆ.
ಅದಕ್ಕೆ ಮೆಸೇಜ್ ಮಾಡಿ ಅಂತ ಹೇಳಿದೆ.
ಇಲ್ಲ ಅಣ್ಣ, ಮೆಸೇಜ್ ಭಾಳ ಮಾಡಕ್ ಬರಲ್ಲ ನಮ್ಗೆ.
ಓಕೆ ಓಕೆ, ಮಾಡಲ್ ಎಷ್ಟು ಗಾಡಿ?
11 ಮಾಡಲ್ಲ.
ಓನರ್?
ಓನರು ನಾನು ಫೋರ್ತ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇಲ್ಲ, ಇದು ಒಂದು 5 ತಿಂಗಳಾಯ್ತು ಸರ್. ಈಗ ಕೆಲಸನಿಲ್ಲಲ್ಲ, ಮೊನ್ನೆ ಡಿಸೆಂಬರ್ ಮುಗ್ದದ.
ಹಾಂ ಹಾಂ, ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡಂದ್ರೆ ಹಂಗೆ ಕೊಡ್ತೀವಿ ಸರ್, ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡೋದು.
ಹ್ಞೂ ಹ್ಞೂ HTನ ಗೋಲ್ಡ್ ಇದು?
ಗೋಲ್ಡ್ ಅಲ್ಲ ಸರ್, ಟಾಟಾ ಐತಿ BS4 sir.
ಅದೇ ಗೊತ್ತು, ಟಾಟಾ ಏಸಿಲಿ ಗೋಲ್ಡ್ HTನ ಅಂತ ಕೇಳಿದೆ. ಟಾಟಾ ಏಸ್ ಇಲ್ಲ ನೋಡಿ, gold.
HT sir, HT sir.
HTನ ಇದು?
ಹಾಂ.
ಟೈರ್ಗಳನ್ನು? ಹಾಂ, ಟಾಟಾ ಏಸ್ HT.
ಹಿಂದಿಲೂ ಹೊಸ ಟೈರ್ ಸರ್. ಮುಂದಿನವು 90% ಅವ ಸರ್.
ಹ್ಞೂ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಇಂಥ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಒಳಗೆ ಚೆನ್ನಾಗಿದೆ ಸರ್, ಸೈಡ್ ಒಂದೇ ಸ್ವಲ್ಪ ಅಲ್ಲಲ್ಲಿ ಇದಾದ ಸರ್.
ರಶ್ ಇರ್ತದೆ.
ಹಾಂ, ಸ್ವಲ್ಪ ರಸ್ಟ್ ಹಿಡಿದು ಸರ್.
ಹ್ಞೂ ಹ್ಞೂ BS3ನ ಇದು?
BS4 sir.
BS4.
ಹೌದು ಸರ್.
ಮೈಲೇಜ್ ಎಷ್ಟು ಕೊಡ್ತದೆ?
18 ಕೊಡ್ತದೆ ಸರ್.
ಹೌದಾ?
ಹೌದು ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜಿನ್ ಗಿಂಜಿನ್ ಎಲ್ಲ ಕಂಡೀಷನ್ ಬೇಸ ಸರ್. ಬೆಂಗಳೂರು ಗಾಡಿ ಸರ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ರಾಯಚೂರು ಸರ್.
ರಾಯಚೂರು?
ಹೌದು ಸರ್.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಇಲ್ಲಿ ಶಕ್ತಿನಗರ ಸರ್, ರಾಯಚೂರಿನಿಂದ ಒಂದು 25 ಕಿಲೋಮೀಟರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
1.50 ಹೇಳ್ತೀವಿ ಸರ್.
1.50?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಸರ್, ನೋಡಿ ಕೊಡಮ್ ಸರ್, ಬಂದು ನೋಡಿದ್ರಿ ಸರ್.
ಬಂದು ನೋಡ್ರಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಹೆಚ್ಚು ಮಾಡಿಕೊಡ್ತೀವಿ ಸರ್.
1.50 ಹೇಳ್ತೀರಾ ಇವಾಗ?
ಹಾಂ, 1.50 ಹೇಳ್ತೀವಿ ಸರ್.
ಎಷ್ಟು ನೆಗೋಷಿಯಬಲ್ ಮಾಡ್ತೀರಾ ಇದು?
ಏನು ಸರ್?
ಎಷ್ಟಕ್ಕೆ ಫೈನಲ್ ಮಾಡ್ತೀರಾ ಇದು?
ಹಾಂ, ನೋಡಮ್ ಸರ್, 1.35 ಬಂದರೆ ಬಿಡ್ಬೇಕಂತ ಮಾಡಿ ಸರ್.
1.35?
ಹಾಂ, 1.35, 1.30 ಲಾಸ್ಟ್ ಸರ್.
1.30 ಲಾಸ್ಟು?
ಏನು ಸರ್?
1,30,000 ಲಾಸ್ಟಾ?
ಹಾಂ, 1,30,000 ಸರ್.
ಓಕೆ ಸರ್, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಅಪ್ಡೇಟ್ ಮಾಡಿ ಸರ್.
ಹಾಂ, ಓಕೆ ಓಕೆ.